ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. Welcome to my YouTube channel. ನನ್ನ ಕತೆ ನಿಮ್ಮ ಜೊತೆ, ನಾನು ನಿಮ್ಮ ರೇಖಾ ಶಿವಸುತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ಬನ್ನಿ, ಪುಟ್ಟಗೌರಿ ಮದುವೆ ಮುಂದಿನ ಭಾಗವನ್ನು ಕೇಳೋಣ. ಪುಟ್ಟಗೌರಿ ಮದುವೆ ಭಾಗ 16. ಸಂಬಂಧಪಟ್ಟವರು ಯಾರೂ ಕೂಡ ಅದರ ಬಗ್ಗೆ ಮಾತನಾಡುತ್ತಾ ಇರಲಿಲ್ಲ. ಆದರೆ ಸಂಬಂಧವೇ ಇಲ್ಲದೆ ಇರೋ ಇಬ್ಬರು ಬದ್ಧ ವೈರಿಗಳ ರೀತಿ ಕಿತ್ತಾಡಲು ಶುರು ಮಾಡಿದರು. ಅವರ ಜಗಳ ನೋಡಲಾರದೆ ರಮೇಶ, ದಯವಿಟ್ಟು ಈಗ ಸುಮ್ಮನೆ ಇರಿ. ಈ ದುಡ್ಡಿನ ಬಗ್ಗೆ ತೀರ್ಮಾನನ ಅಪ್ಪ ಅವ್ವ ಮತ್ತು ಗೌರಿ ತಗೋತಾರೆ. ನೀವು ಯಾಕೆ ಹೀಗೆ ಕಿತ್ತಾಡ್ತಾ ಇದ್ದೀರಾ ಎಂದನು. ಅದು ಆಗಲ್ಲ ಅಳಿಯಂದ್ರೆ, ಪಾಪ ನಿಮ್ಮ ಅಪ್ಪ ಅವ್ವ ತಾನೇ ಇಷ್ಟು ವರ್ಷ ಕಷ್ಟಪಟ್ಟು ಸಾಕಿ ಬೆಳೆಸಿ ದೊಡ್ಡವನು ಮಾಡಿದ್ದು. ಅಂಥದ್ರಲ್ಲಿ ಮದುವೆಯಾಗಿ ಸರಿಯಾಗಿ 3 ದಿನ ಕೂಡ ಆಗಿಲ್ಲ. ಆ ಹುಡುಗಿಗೆ ಎಲ್ಲ ಹಕ್ಕು ಇದೆ ಅಂತ ಅಂದಾಗ ನನಗೆ ಬೇಸರ ಆಯಿತು ಅಷ್ಟೇ ಎಂದರು ರಮೇಶನ ಮಾವ. ಸುಧಾಳ ತಂದೆಯ ಲೆಕ್ಕಾಚಾರವೇ ಬೇರೆ. 20 ಲಕ್ಷ ಪೂರ್ತಿ ಸುರೇಶನ ತಂದೆ ತಾಯಿಗೆ ಸಿಕ್ಕರೆ ಆ ಹಣ ತನ್ನ ಮಗಳಿಗೆ ಸಿಕ್ಕಂತೆ. ಹಣ ತಗೊಂಡ್ಮೇಲೆ ಅವರು ತಾನೇ ಏನು ಮಾಡ್ತಾರೆ, ಮತ್ತೆ ಇವರಿಗೆ ತಾನೇ ಕೊಡ್ತಾರೆ ಅನ್ನೋ ಲೆಕ್ಕಾಚಾರ ಅವರದು. ಆದರೆ ಅವರ ಲೆಕ್ಕಾಚಾರ ಉಲ್ಟ ಮಾಡುವಂತೆ ನಾರಾಯಣ ಮಾತನಾಡಿದ್ದ. ಆಗ ಅಲ್ಲಿಯೇ ಇದ್ದ ಹಿರಿಯರೊಬ್ಬರು, ನೋಡಿ, ಇಬ್ಬರಿಗೂ ಮೋಸ ಆಗೋದು ಬೇಡ. 10 ಲಕ್ಷ ಗೌರಿಗೆ, 10 ಲಕ್ಷ ಅವನ ತಂದೆ ತಾಯಿಗೆ ಕೊಟ್ಟುಬಿಡಿ ಎನ್ನುತ್ತಾರೆ. ಹಿರಿಯರ ತೀರ್ಮಾನ ಕೇಳಿದ ನಂಜಮ್ಮನಿಗೆ ಸರಕಂತ ಕೋಪ ಏರಿತು. ಅದು ಹೇಗೆ ಅವಳಿಗೆ ದುಡ್ಡು ಕೊಟ್ಬಿಡ್ತೀರಿ? ನಾನು ನೋಡ್ತೀನಿ. ಅವನನ್ನು ಹೆತ್ತಿ ಹೊತ್ತು ಸಾಕಿದವಳು ನಾನು ಎಂದಳು ನಂಜಮ್ಮ. ಇರಬಹುದು ನಂಜಮ್ಮ, ಆದರೆ ಆ ಹುಡುಗಿ ನಿನ್ನ ಮಗನ ಹೆಂಡತಿ. ಅವಳ ಜೀವನಕ್ಕೂ ಏನಾದರೂ ಅಷ್ಟೋ ಇಷ್ಟೋ ಕೊಡಬೇಕು ತಾನೇ ನಿಮ್ಮನ್ನು ನೋಡಿಕೊಳ್ಳುವುದಕ್ಕೆ ಅಂತ ರಮೇಶ ಅವನೇ. ಪಾಪ ಆ ಹುಡುಗಿ ಮದುವೆ ಆಗಿದೆ ಅನ್ನೋ ಕಾರಣಕ್ಕೆ ಅಪ್ಪ ಅಮ್ಮನ ಮನೆಯಲ್ಲಿ ಇರೋದಕ್ಕೆ ಆಗುತ್ತಾ ಹೇಳು? ನೀನು ಆಡ್ತಾ ಇರೋದನ್ನು ನೋಡಿದರೆ ಆ ಹುಡುಗಿನ ನಿನ್ನ ಮನೆಗೆ ಸೇರಿಸೋದು ಡೌಟು. ಹೀಗೆ ಇರಬೇಕಾದ್ರೆ ಅತ್ತ ಅಪ್ಪನ ಮನೆಯೂ ಇಲ್ಲ, ಇತ್ತ ಗಂಡನ ಮನೆಯೂ ಇಲ್ಲ ಅಂದರೆ ಆ ಹುಡುಗಿ ಕತೆ ಏನು ಎಂದರು. ತಕ್ಷಣ ನಾರಾಯಣ ರಾಮಣ್ಣನನ್ನು ಸೈಡಿಗೆ ಕರೆದುಕೊಂಡು ಹೋಗಿ, ನೋಡು ರಾಮಣ್ಣ, ನೀನು ಇವಾಗ ಮೂಗ ಬಸವನಂತೆ ನಿಂತ್ಕೋಬೇಡ. ನಿನ್ನ ಮಗಳಿಗೆ ಏನು ಹಕ್ಕು ಆಯ್ತೋ ಅದನ್ನು ಕೇಳು. ದುಡ್ಡಲ್ಲಿ ಅರ್ಧ ಪಾಲು ಮಾಡಿದ್ರೂ 10 ಲಕ್ಷ ಬರ್ತದೆ. ಜೊತೆಗೆ ಸುರೇಶನಿಗೆ ಸೇರಿದ ಆಸ್ತಿ ಕೂಡ ಇವಳಿಗೆ ಬರಬೇಕು. ಈಗ ನೀನು ಅವರ ಹತ್ತಿರ ದಬಾಯಿಸಿ ಮಾತನಾಡು, ಇಲ್ಲ ಅಂತ ಅಂದರೆ 1 ರೂಪಾಯಿನೂ ಸಿಗದೇ ಇರೋ ಥರ ಮಾಡಿಬಿಡ್ತಾರೆ ಎಂದು ಹೇಳಿಕೊಟ್ಟನು. ಅಷ್ಟರಲ್ಲಿ ಸುಧಾಳ ತಂದೆ ನಂಜಮ್ಮನನ್ನು ಸಪರೇಟಾಗಿ ಕರೆದುಕೊಂಡು ಹೋಗಿ, ನೋಡಿ ಬೀಗುತಿಯವರೇ, ಈಗ ನೀವು ಸುಮ್ಮನೆ ಇದ್ದರೆ 10 ಲಕ್ಷ ದುಡ್ಡು ಅನ್ಯಾಯವಾಗಿ ಅವರ ಪಾಲಾಗುತ್ತೆ. ಒಂದು ಪಕ್ಷ ಅವಳಿಗೆ ಮಕ್ಕಳು ಮರಿ ಅಂತ ಏನಾರು ಇದ್ದಿದ್ರೆ, ಇಲ್ಲ ಒಂದು ಸ್ವಲ್ಪ ದಿನನಾದರೂ ಸುರೇಶನ ಜೊತೆ ಸಂಸಾರ ಮಾಡಿದರೆ ಹೋಗಲಿ ಅಂತ ಕೊಟ್ಟು ಬಿಡ್ಬೋದಾಗಿತ್ತು. ಮದುವೆಯಾಗಿ 3 ದಿನಕ್ಕೆ ಗಂಡ ಸತ್ತೋದ, ಒಂದು ದಿನ ಕೂಡ ಸಂಸಾರ ಮಾಡಿಲ್ಲ. ಅವಳಿನ್ನೂ ಕನ್ಯೆಯಾಗಿ ಅವಳೆ. ಬೇಕಿದ್ದರೆ 50,000ನೋ 1 ಲಕ್ಷನೋ ಕೊಟ್ಬಿಟ್ಟು ಕೈ ತೊಳ್ಕೊಳ್ಳಿ. ಇಲ್ಲ ಅಂತ ಅಂದರೆ ಮುಂದಕ್ಕೆ ಆಸ್ತಿನಲ್ಲೂ ಭಾಗ ಬೇಕು ಅಂತ ಕೂತ್ಕೊಂಡ್ರೆ ಏನು ಮಾಡ್ತೀರಾ ಎಂದನು. ಸುಧಾಳ ತಂದೆಯ ಮಾತು ನಂಜಮ್ಮನ ತಲೆಗೆ ಹೋಗಿತ್ತು. ತಾನು ಕಷ್ಟಪಡದೆ ಬಂದಿರೋ ದುಡ್ಡನ್ನು ಕೊಡುವುದಕ್ಕೆ ಹಿಂದೆ ಮುಂದೆ ನೋಡ್ತಾ ಇರೋ ನಂಜಮ್ಮ ಇನ್ನೂ ತನ್ನ ಆಸ್ತಿಯಲ್ಲಿ ಭಾಗ ಕೊಡ್ತಾಳಾ? ಇಬ್ಬರು ತಮ್ಮ ಕಡೆಯವರ ಮಾತು ಕೇಳಿ ಮತ್ತೆ ವಾಪಸ್ ಅದೇ ಜಾಗಕ್ಕೆ ಬರುತ್ತಾರೆ. ಆಗ ಅದೇ ಹಿರಿಯರು, ಈಗ ಏನು ನಿರ್ಧಾರ ಮಾಡಿದ್ರಪ್ಪ ನೀವು ಎಂದು ಕೇಳಿದರು. ನೋಡಿ ಗೌಡ್ರೆ, ನಾವಾಗೆ ನಾವೇ ಏನು ಹೆಣ್ಣು ಕೊಡ್ತೀವಿ ಬನ್ನಿ ಅಂತ ಇವರನ್ನು ಕರೀಲಿಲ್ಲ. ಇವರಾಗೆ ಇವರೇ ಬಂದು 2 ಎಕರೆ ಹೊಲ ಕೊಡ್ತೀವಿ, ಮನೆ ಕಟ್ಟಿಸ್ಕೊಡ್ತೀವಿ, ನನ್ನ ಮಗನನ್ನು ಓದೋದಕ್ಕೆ ಹಣ ಕೊಡ್ತೀವಿ ಅಂತ ಹೇಳಿ ನಮ್ಮನ್ನು ಒಪ್ಪಿಸಿ ಇವರೇ ಮದುವೆ ಮಾಡಿಕೊಂಡ್ರು. ಈಗ ನಮ್ಮದೇ ತಪ್ಪು ಅನ್ನೋ ರೀತಿ ಮಾತಾಡ್ತಾವ್ರೆ. ಮದುವೆಯಾಗಿ ಗಂಡ ಸತ್ತೋಗಿರೋ ಹುಡುಗಿನ ಯಾರು ತಾನೇ ಮದುವೆ ಆಗ್ತಾರೆ ನೀವೇ ಹೇಳಿ. ಈಗ ಕೊನೆಯವರೆಗೂ ಅವಳನ್ನು ನಾನೇ ಸಾಕಬೇಕು, ಇವರ ಮನೆ ಸೊಸೆನ ನಾನು ಸಾಕಬೇಕು ಅಂತ ಅಂದರೆ ಆ ಹಣದಾಗೆ ಇವಳ ಪಾಲು ಜೊತೆಗೆ ಇವಳ ಗಂಡನ ಪಾಲು ಎರಡೂ ಕೊಡಬೇಕು ಎಂದನು ರಾಮಣ್ಣ. ಇವರು ಹಣದ ವಿಷಯದ ಜೊತೆಗೆ ಆಸ್ತಿ ಭಾಗದ ಬಗ್ಗೆ ಆಗಲೇ ಮಾತನಾಡಿಕೊಂಡಿದ್ದನ್ನು ಕೇಳಿದ ನಂಜಮ್ಮನಿಗೆ ಪಿತ್ತ ನೆತ್ತಿಗೇರಿತು. ಆಹಾ, ಬಂದ್ಬಿಡು, ಎಲ್ಲನೂ ಕೊಟ್ಬಿಡ್ತೀವಿ. ಏನು ನಿನ್ನ ಮಗಳು ಕಷ್ಟಪಟ್ಟು ಗೇದು ಆಸ್ತಿ ಮಾಡವಳೆ ನೋಡು, ಬಂದು ಬಿಟ್ಟ ದೊಡ್ಡದಾಗಿ ಆಸ್ತಿನಲ್ಲಿ ಭಾಗ ಕೊಡಿ ಅಂತ ದೊಡ್ಡ ಮನುಷ್ಯ ಎಂದಳು ನಂಜಮ್ಮ. ಚಿಕ್ಕದಾಗಿದ್ದ ಸಮಸ್ಯೆ ಈಗ ಬೆಳೆದು ದೊಡ್ಡದಾಗುತ್ತಾ ಬಂದಿತ್ತು. ಅಲ್ಲಿ ಸೇರಿದವರಿಗೆ ಈ ಸಮಸ್ಯೆಯನ್ನು ಹೇಗೆ ಬಗೆಹರಿಸಬೇಕು ಅನ್ನೋದೇ ತಿಳಿಯಲಿಲ್ಲ. ಇನ್ಶೂರೆನ್ಸ್ ಆಫೀಸ್ನವರಿಗೂ ಸಹ ಇವರ ಮಾತುಕತೆಗಳನ್ನು ಕೇಳಿ ತಲೆ ಕೆಟ್ಟಂತೆ ಆಗಿತ್ತು. ತಪ್ಪು ನಿಮ್ಮದು ಎಂದು ಅವರು, ತಪ್ಪು ನಿಮ್ಮದೇ ಎಂದು ಇವರು, ಇಬ್ಬರ ಕಿತ್ತಾಟ ಕೈ ಕೈ ಮಿಲಾಯಿಸುವವರೆಗೂ ಹೋಗಿತ್ತು. ರಮೇಶ ತಾಯಿಯನ್ನು ಎಷ್ಟೇ ಸಮಾಧಾನ ಮಾಡಿದರೂ ಸ್ವಲ್ಪವೂ ತಣ್ಣಗಾಗುತ್ತಿರಲಿಲ್ಲ ನಂಜಮ್ಮ. ಉರಿಯುವ ಬೆಂಕಿಗೆ ತುಪ್ಪ ಸುರಿದಂತೆ ಸುಧಾಳ ಅಪ್ಪ ಹೇಳಿಕೊಡುತ್ತಿದ್ದನು.
ಇವರ ಕಿತ್ತಾಟವನ್ನು ನೋಡಲಾರದೆ ಇನ್ಶೂರೆನ್ಸ್ ಆಫೀಸ್ನವರು, ನೋಡಿ ನೀವುಗಳು ಈ ಥರ ಕಿತ್ತಾಡ್ತಾ ಇದ್ದರೆ ಈ ಹಣನ ವಾಪಸ್ ಸರ್ಕಾರಕ್ಕೆ ಕೊಟ್ಬಿಡ್ತೀವಿ, ಆಮೇಲೆ ಕೇಸ್ ಹಾಕಿ ನೀವು ಈ ಹಣನ ಪಡ್ಕೋಬೇಕಾಗುತ್ತೆ. ನಿಮಗೂ ಗೊತ್ತಿದೆ ಅನ್ಕೋತೀನಿ, ಕೋರ್ಟು ಕೇಸು ಅಂತ ಹೋದರೆ ಅಷ್ಟು ಸುಲಭ ಅಲ್ಲ ಅಂತ. ನೀವು ಎಷ್ಟು ಹಣ ಪಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀರಾ ಅದಕ್ಕೆ ಎರಡರಷ್ಟು ಕೇಸ್ಗೆ ಕೊಡಬೇಕಾಗುತ್ತೆ ಎಂದರು. ಮತ್ತೆ ನೀವೇ ಹೇಳಿ ಸರ್, ಈ ಹುಡುಗಿ ತಾಳಿ ಕಟ್ಟಿಸಿಕೊಂಡಿದ್ದಾಳೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಲಕ್ಷಾಂತರ ರೂಪಾಯಿ ದುಡ್ಡು ಆಸ್ತಿನ ಕೊಡೋದಕ್ಕೆ ಆಗುತ್ತಾ ಹೇಳಿ ಎಂದರು ಸುಧಾಳ ತಂದೆ. ಅವರಿಗೂ ತಿಳಿದಿದ್ದು ಎಷ್ಟೇ ಆದರೂ ರಾಜಕೀಯ ವ್ಯಕ್ತಿ, ಕೋರ್ಟು ಕೇಸು ಅಂತ ಹೋದರೆ ತಮಗೆ ಸಮಸ್ಯೆ ಎಂದು. ಯಾಕಂದರೆ ಗೌರಿ ಇನ್ನೂ ಮೈನರ್, ಇವರ ಕಡೆ ಎಷ್ಟೇ ನ್ಯಾಯ ಇದ್ದರೂ ಕೋರ್ಟು ಗೌರಿಗೆ ಸಪೋರ್ಟ್ ಮಾಡುತ್ತೆ ಅನ್ನೋದು. ಅದನ್ನೆಲ್ಲ ಯೋಚಿಸಿದ ಸುಧಾಳ ತಂದೆ, ಹೋಗಲಿ ಬಿಡಿ ಸರ್, ಕೋರ್ಟು ಕೇಸು ಅಂತ ನಾವೇನು ಹೋಗೋದಿಲ್ಲ, ನಾವು ನಾವೇ ತೀರ್ಮಾನ ಮಾಡ್ಕೋತೀವಿ ಎಂದರು. ಏನು ತೀರ್ಮಾನ ಮಾಡೋದು ಬೇಕಾಗಿಲ್ಲ, ಅವಳು ಈ ಮನೆಯಲ್ಲಿ ಇರಕೂಡ್ದು, ಜೊತೆಗೆ ಅವಳಿಗೆ ನಯ ಪೈಸೆ ಕೊಡೋದಿಲ್ಲ ಎಂದಳು ನಂಜಮ್ಮ. ಇನ್ನು ಗೌರಿ ಇನ್ನು ಮುಂದೆ ನಮ್ಮ ಜೊತೆಯಲ್ಲಿ ಇರುತ್ತಾಳೆ, ಅವಳ ಕಷ್ಟ ಸುಖ ಪ್ರತಿಯೊಂದು ತಾನೇ ನೋಡಬೇಕು. ತಾನು ಜನ್ಮ ಕೊಟ್ಟ ಮಗಳಾದರೂ ಅವಳು ತನಗೆ ಹೊರೆ ಅಂತ ಭಾವಿಸಿದ ರಾಮಣ್ಣ ನಂಜಮ್ಮನ ಜೊತೆಯಲ್ಲಿ ಜಗಳಕ್ಕೆ ನಿಲ್ಲುತ್ತಾನೆ. ಅದು ಹೇಗೆ ಕೊಡೋದಿಲ್ಲ ನಾನು ನೋಡ್ತೀನಿ ಎಂದನು ರಾಮಣ್ಣ. ಈ ರೂಮಿನಲ್ಲಿಯೇ ಇದ್ದ ಶೇಖರ ಇವರ ಜಗಳ ಕಿತ್ತಾಟಗಳನ್ನು ಕೇಳಲಾರದೆ ಎದ್ದು ಹೊರಗಡೆ ಬರುತ್ತಾರೆ. ಎಲ್ಲ ಸ್ವಲ್ಪ ಹೊತ್ತು ಸುಮ್ಮನೆ ಇರಿ, ಯಾರಿಗೆ ಏನು ಕೊಡಬೇಕು ಕೊಡಬಾರದು ಅನ್ನೋ ತೀರ್ಮಾನ ನಾನೇ ಮಾಡ್ತೀನಿ ಎಂದವರೇ ಇನ್ಶೂರೆನ್ಸ್ ಆಫೀಸವರ ಹತ್ತಿರ ಬಂದು, ನೋಡಿ ಸರ್, ಮಗನೇ ಹೋದ ಮೇಲೆ ಅವನಿಂದ ಬರುವ ಹಣ ನಮಗೆ ಬೇಕಾಗಿಲ್ಲ. ಗೌರಿ ಇನ್ನು ಬಾಳಿ ಬದುಕಬೇಕಾದವಳು, ಎಲ್ಲ ಹಣವನ್ನು ಅವಳಿಗೆ ಕೊಟ್ಟು ಬಿಡಿ. ಆಮೇಲೆ ಇನ್ನೊಂದು ವಿಚಾರ, ಗೌರಿ ಈ ಮನೆ ಸೊಸೆ, ನೀನು ಅವಳನ್ನು ಸಾಕೋ ಕಷ್ಟ ತಗೋಬೇಡ ರಾಮಣ್ಣ. ಇನ್ಮೇಲೆ ನಮ್ಮ ಸೊಸೆ ನಮ್ಮ ಮನೆಯಲ್ಲೇ ಇರ್ತಾಳೆ, ಯಾವುದೇ ಕಾರಣಕ್ಕೂ ಅವಳನ್ನು ನಿಮ್ಮ ಮನೆಗೆ ಕಳಿಸೋದಿಲ್ಲ. ಮಗಳನ್ನು ನೋಡಬೇಕು ಅಂತ ಅಂದಾಗ ಬಂದು ಹೋಗಿ ಮಾಡಿ ಅಷ್ಟೆ, ಅವಳು ಇನ್ಮೇಲೆ ಈ ಮನೆ ಮಗಳು ಅಂತ ಹೇಳಿದವರೇ ಅಲ್ಲಿ ಯಾರ ಮಾತಿಗೂ ಅವಕಾಶ ಕೊಡದೆ ಮತ್ತೆ ತಮ್ಮ ರೂಮ್ಗೆ ವಾಪಸ್ ಹೊರಟು ಬಿಡುತ್ತಾರೆ.
ಸದ್ಯಕ್ಕೆ ಆಸ್ತಿ ಪಾಲಾಗೋದಿಲ್ಲ ಅಂತ ಅರಿತ ಸುಧಾಳ ತಂದೆಗೆ ಸ್ವಲ್ಪ ನೆಮ್ಮದಿ ಎನಿಸಿತ್ತು. ಗೌರಿ ಇಲ್ಲೇ ಇರೋದ್ರಿಂದ ಹೇಗಾದರೂ ಮಾಡಿ ಆ ಹಣವನ್ನು ವಾಪಸ್ ತೆಗೆದುಕೊಳ್ಳುವಂತೆ ನಂಜಮ್ಮನಿಗೆ ಹೇಳಬೇಕು ಎಂದುಕೊಳ್ಳುತ್ತಾರೆ. ಗಂಡನ ತೀರ್ಮಾನದಿಂದ ಕೋಪಗೊಂಡಿದ್ದ ನಂಜಮ್ಮ ಗಂಡನ ಜೊತೆ ಮಾತನಾಡಲು ರೂಮಿಗೆ ಬರುತ್ತಾಳೆ. ಇಷ್ಟು ದಿನ ನಾನು ಹೇಳಿದ್ದೇ ಈ ಮನೆಯಲ್ಲಿ ನಡೀತಾ ಇತ್ತು. ಇವತ್ತಿಂದ ಏನು ಹೊಸ ಬದಲಾವಣೆ? ನಾನು ಯಾವುದನ್ನು ಬೇಡ ಅಂತೀನೋ ಅದನ್ನೇ ಮಾಡಬೇಕು ಅಲ್ವಾ ನೀವು? ಅವಳು ಈ ಮನೆಯಲ್ಲಿ ಇರೋದಕ್ಕೆ ನಾನು ಖಂಡಿತ ಒಪ್ಕೊಳ್ಳೋದಿಲ್ಲ ಎಂದಳು ನಂಜಮ್ಮ. ಸರಿ, ಹಾಗಿದ್ರೆ ಈ ಮನೆಯಲ್ಲಿ ನೀನೇ ಇರು, ನಾನು ಕೂಡ ಈ ಮನೆಯಲ್ಲಿ ಇರೋದಿಲ್ಲ. ನಮ್ಮಿಂದ ಒಂದು ಹೆಣ್ಣಿಗೆ ಅನ್ಯಾಯ ಆಗಿದೆ. ಆ ಅನ್ಯಾಯನ ಪ್ರತಿದಿನ ನೆನೆಸಿಕೊಂಡು ಈ ಮನೆಯಲ್ಲಿ ನೆಮ್ಮದಿಯಾಗಿ ಇರೋದಕ್ಕೆ ನನ್ನಿಂದ ಆಗೋದಿಲ್ಲ. ಕೊನೆ ಪಕ್ಷ ಅವಳನ್ನು ಇಲ್ಲೇ ಇರಿಸ್ಕೊಂಡು ಅವಳ ಕಷ್ಟ ಸುಖ ನೋಡಿಕೊಂಡ್ರೆ ನೆಮ್ಮದಿಯಾಗಿ ಇರಬಹುದು. ನೀನು ಅದಕ್ಕೆ ಒಪ್ಪಿಲ್ಲ ಅಂತ ಅಂದರೆ ನಾನೂ ಕೂಡ ಈ ಮನೆಯಲ್ಲಿ ಇರೋದಿಲ್ಲ. ಆಮೇಲೆ ಇನ್ನೊಂದು ವಿಚಾರ, ಸುರೇಶನಿಗೆ ಸೇರಬೇಕಾಗಿದ್ದ ಆಸ್ತಿನ ಗೌರಿ ಹೆಸರಿಗೆ ಬರಿತೀನಿ. ಯೋಚನೆ ಮಾಡು, ತೀರ್ಮಾನ ನಿನಗೆ ಬಿಟ್ಟಿದ್ದೀನಿ ಎಂದರು ಶೇಖರ್. ಮನಸ್ಸಿನಲ್ಲಿ ಏನೇನೋ ಲೆಕ್ಕಾಚಾರ ಮಾಡಿದ ನಂಜಮ್ಮ ಗೌರಿಯನ್ನು ಹೊರಗೆ ಕಳಿಸೋದು ಹೇಗೆ ಅನ್ನೋದೇ ತಿಳಿಯಲಿಲ್ಲ. ರೂಮಿನ ಹೊರಗೆ ನಿಂತಿದ್ದ ಸುಧಾಳ ತಂದೆಗೆ ಗಂಡ ಹೆಂಡತಿಯ ಮಾತುಗಳು ಕೇಳಿಸಿದ್ದವು. ಹೊರಗೆ ಬಂದ ನಂಜಮ್ಮನನ್ನು ಕಂಡು, ನೋಡಿ, ಸದ್ಯಕ್ಕೆ ಅವಳನ್ನು ಮನೆಯಲ್ಲಿ ಇರಿಸಿಕೊಳ್ಳೋದಕ್ಕೆ ಒಪ್ಪಿಕೊಳ್ಳಿ. ನೀವು ಈ ರೀತಿ ಹಠ ಮಾಡಿದರೆ ಹಣದ ಜೊತೆಗೆ ಆಸ್ತಿಯೂ ಕೂಡ ಹೋಗುತ್ತೆ. ಅದರ ಬದಲು ಈಗ ಅವಳನ್ನು ಮನೆಗೆ ಸೇರಿಸಿಕೊಳ್ಳಿ. ಉಪಾಯವಾಗಿ ಅವಳಿಂದ ಆ ಹಣದ ಜೊತೆಗೆ ಈ ಆಸ್ತಿಗೂ ನನಗೂ ಏನೂ ಸಂಬಂಧ ಇಲ್ಲ ಅಂತ ಪತ್ರ ಬರೆಸಿಕೊಳ್ಳೋಣ. ಆಮೇಲೆ ಅವಳಾಗವಳೇ ಈ ಮನೆ ಬಿಟ್ಟು ಹೋಗಬೇಕು. ಆ ರೀತಿ ಏನಾದರೂ ಸಂದರ್ಭ ಸೃಷ್ಟಿ ಮಾಡೋಣ ಎಂದು ಉಪಾಯ ಹೇಳಿಕೊಟ್ಟರು. ಸುಧಾಳ ತಂದೆ ಮಾತು ಕೇಳಿದ ನಂಜಮ್ಮನಿಗೂ ಅವನ ಉಪಾಯ ಹಿಡಿಸಿತ್ತು. ಇಷ್ಟು ವರ್ಷಗಳಲ್ಲಿ ನನ್ನ ಗಂಡ ನನಗೆ ಒಂದು ಮಾತು ತಿರುಗಿ ಹೇಳ್ತಾ ಇರಲಿಲ್ಲ. ಇವಳಿಂದಾಗಿ ಮನೆ ಬಿಟ್ಟು ಹೋಗೋ ಮಟ್ಟಕ್ಕೂ ಬಂದಿದ್ದಾರೆ ಅಂದರೆ ಅವಳು ಎಷ್ಟು ಮೋಡಿ ಮಾಡಿರಬೇಕು. ಅದು ಹೇಗೆ ಈ ಮನೆಯಲ್ಲಿ ನೆಮ್ಮದಿಯಾಗಿ ಇರ್ತಾಳೋ ನಾನು ನೋಡ್ತೀನಿ ಅಂತ ಅಂದುಕೊಂಡವರೇ ತಮ್ಮ ತೀರ್ಮಾನ ಹೇಳಲು ವಾಪಸ್ ಎಲ್ಲರೂ ಸೇರಿದ ಕಡೆ ಬರುತ್ತಾರೆ. ಕತೆ ಮುಂದುವರಿಯುತ್ತದೆ. ಕಥೆಯನ್ನು ಕೇಳಿದ ನಂತರ ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು, ಕಮೆಂಟು, ಶೇರ್ ಮಾಡಿ. ಧನ್ಯವಾದಗಳು.